ಓಂ ಶಾಂತಿ. ದಿನಾಂಕ 19/5/24. ಪ್ರಾತಃ ಮುರಳಿ ಅವ್ಯಕ್ತ ಬಾಪ್ದಾದ. ರಿವೈಸ್ ದಿನಾಂಕ 15/12/99. ಮಧುಬನ. ಸಂಕಲ್ಪ ಶಕ್ತಿಯ ಮಹತ್ವವನ್ನು ತಿಳಿದು ಇದನ್ನು ವೃದ್ಧಿ ಮಾಡಿಕೊಳ್ಳಿ ಮತ್ತು ಪ್ರಯೋಗದಲ್ಲಿ ತನ್ನಿ. ಇಂದು ಶ್ರೇಷ್ಠಾತಿ ಶ್ರೇಷ್ಠ ತಂದೆ ತನ್ನ ನಾಲ್ಕು ದಿಕ್ಕಿನ ಶ್ರೇಷ್ಠ ಮಕ್ಕಳನ್ನು ನೋಡಿ ಹರ್ಷಿತರಾಗುತ್ತಿದ್ದಾರೆ. ಏಕೆಂದರೆ ಇಡೀ ವಿಶ್ವದ ಆತ್ಮಗಳಿಗಿಂತ ತಾವು ಮಕ್ಕಳು ಶ್ರೇಷ್ಠ, ಅಂದರೆ ಹೈಯೆಸ್ಟ್ ಆಗಿದ್ದೀರ. ಹೈಯೆಸ್ಟ್ ಇನ್ the world ಎಂದು ಜಗತ್ತಿನವರು ಹೇಳುತ್ತಾರೆ ಮತ್ತು ಒಂದೇ ಜನ್ಮಕ್ಕಾಗಿ. ಆದರೆ ತಾವು ಮಕ್ಕಳು ಹೈಯೆಸ್ಟ್ ಶ್ರೇಷ್ಠ ಎಂದ ಕಲ್ಪ ಆಗಿದ್ದೀರ. ಇಡೀ ಕಲ್ಪದಲ್ಲಿ ತಾವು ಶ್ರೇಷ್ಠರಾಗಿದ್ದೀರ, ತಿಳಿದಿದ್ದೀರಲ್ಲವೇ? ತನ್ನ ಅನಾದಿ ಕಾಲವನ್ನು ನೋಡಿ. ಅನಾದಿ ಕಾಲದಲ್ಲಿಯೂ ತಾವೆಲ್ಲ ಆತ್ಮಗಳು ತಂದೆಯ ಸಮೀಪದಲ್ಲಿರುವವರಾಗಿದ್ದೀರ, ನೋಡುತ್ತಿದ್ದೀರ. ಅನಾದಿ ರೂಪದಲ್ಲಿ ತಂದೆಯ ಜೊತೆ ಜೊತೆ ಸಮೀಪದಲ್ಲಿರುವಂತಹ ಶ್ರೇಷ್ಠ ಆತ್ಮಗಳಾಗಿದ್ದೀರ. ಎಲ್ಲರೂ ಇರುತ್ತಾರೆ, ಆದರೆ ತಮ್ಮ ಸ್ಥಾನ ಬಹಳ ಸಮೀಪವಿದೆ. ಅಂದ ಮೇಲೆ ಅನಾದಿ ರೂಪದಲ್ಲಿಯೂ ಶ್ರೇಷ್ಠಾತಿ ಶ್ರೇಷ್ಠರಾಗಿದ್ದೀರ. ನಂತರ ಆದಿಕಾಲಕ್ಕೆ ಬನ್ನಿ. ಅಲ್ಲಿ ಎಲ್ಲ ಮಕ್ಕಳು ದೇವ ಪದವಿಧಾರಿ ದೇವತಾ ರೂಪದಲ್ಲಿದ್ದೀರ. ತನ್ನ ದೈವಿ ಸ್ವರೂಪ ನೆನಪಿದೆಯೇ? ಆದಿಕಾಲದಲ್ಲಿ ಸರ್ವ ಪ್ರಾಪ್ತಿ ಸ್ವರೂಪರಾಗಿದ್ದೀರ. ತನು, ಮನ, ಧನ ಮತ್ತು ಜನ ನಾಲ್ಕೂ ಸ್ವರೂಪದಲ್ಲಿಯೂ ಶ್ರೇಷ್ಠರಾಗಿದ್ದೀರ. ಸದಾ ಸಂಪನ್ನವಾಗಿದ್ದೀರ. ಸರ್ವ ಪ್ರಾಪ್ತಿ ಸ್ವರೂಪರಾಗಿದ್ದೀರ. ಅಂತಹ ದೇವ ಪದವಿ ಮತ್ಯಾವ ಆತ್ಮಗಳಿಗೂ ಪ್ರಾಪ್ತವಾಗುವುದಿಲ್ಲ. ಧರ್ಮಾತ್ಮಗಳಾಗಿರಲಿ, ಮಹಾತ್ಮರಾಗಿರಲಿ, ಆದರೆ ಅಂತಹ ಸರ್ವ ಪ್ರಾಪ್ತಿಗಳಲ್ಲಿ ಶ್ರೇಷ್ಠ, ಅಪ್ರಾಪ್ತಿಯ ಹೆಸರು ಗುರುತಿಲ್ಲ. ಆ ರೀತಿ ಯಾರೂ ಅನುಭವ ಮಾಡಲು ಸಾಧ್ಯವಿಲ್ಲ. ನಂತರ ಮಧ್ಯಕಾಲಕ್ಕೆ ಬನ್ನಿ. ಆಗ ಮಧ್ಯಕಾಲದಲ್ಲಿಯೂ ತಾವು ಆತ್ಮಗಳು ಪೂಜ್ಯರಾಗತ್ತೀರ. ತಮ್ಮ ಜಡ ಚಿತ್ರವನ್ನು ಪೂಜಿಸಲಾಗುತ್ತದೆ. ಯಾವುದೇ ಆತ್ಮಗಳದ್ದು ಆ ರೀತಿ ವಿಧಿಪೂರ್ವಕ ಪೂಜೆ ನಡೆಯುವುದಿಲ್ಲ. ಹೇಗೆ ಪೂಜಾತ್ಮಗಳದ್ದು ವಿಧಿಪೂರ್ವಕವಾಗಿ ಪೂಜೆ ನಡೆಯುತ್ತದೆಯೋ ಹಾಗೆ ಯೋಚನೆ ಮಾಡಿ. ಅಂತಹ ವಿಧಿಪೂರ್ವಕ ಪೂಜೆ ಮತ್ಯಾರದ್ದೂ ನಡೆಯುವುದಿಲ್ಲ. ಪ್ರತಿ ಕರ್ಮದ ಪೂಜೆ ಆಗುತ್ತದೆ, ಏಕೆಂದರೆ ಕರ್ಮಯೋಗಿಯಾಗತ್ತೀರ. ಅಂದ ಮೇಲೆ ಪೂಜೆಯು ಪ್ರತಿ ಕರ್ಮದ್ದು ನಡೆಯುತ್ತದೆ.
ಧರ್ಮಾತ್ಮಗಳು ಅಥವಾ ಮಹಾನಾತ್ಮಗಳನ್ನು ಜೊತೆಯಲ್ಲಿ ಮಂದಿರದಲ್ಲಿಯೂ ಇಡುತ್ತಾರೆ. ಆದರೆ ವಿಧಿಪೂರ್ವಕ ಪೂಜೆ ನಡೆಯುವುದಿಲ್ಲ. ಅಂದ ಮೇಲೆ ಮಧ್ಯಕಾಲದಲ್ಲಿಯೂ ಹೈಯೆಸ್ಟ್ ಅಂದರೆ ಶ್ರೇಷ್ಠರಾಗಿದ್ದೀರ. ನಂತರ ವರ್ತಮಾನದ ಅಂತ್ಯಕಾಲಕ್ಕೆ ಬನ್ನಿ. ಅಂತ್ಯಕಾಲದಲ್ಲಿಯೂ ಈಗ ಸಂಗಮದಲ್ಲಿ ಶ್ರೇಷ್ಠಾತ್ಮರಾಗಿದ್ದೀರ. ಏನು ಶ್ರೇಷ್ಠತೆ ಇದೆ? ಸ್ವಯಂ ಬಾಪ್ದಾದ ಪರಮಾತ್ಮ ಆತ್ಮ ಮತ್ತು ಆದಿ ಆತ್ಮ ಅಂದರೆ ಬಾಪ್ದಾದ ಇಬ್ಬರ ಮೂಲಕ ಪಾಲನೆಯನ್ನು ತೆಗೆದುಕೊಳ್ಳುತ್ತೀರ, ವಿದ್ಯೆಯನ್ನು ಓದುತ್ತೀರ. ಜೊತೆಯಲ್ಲಿ ಸದ್ಗುರುವಿನ ಮೂಲಕ ಶ್ರೀಮತ ತೆಗೆದುಕೊಳ್ಳುವ ಅಧಿಕಾರಿಯಾಗಿದ್ದೀರ. ಅಂದ ಮೇಲೆ ಅನಾದಿಕಾಲ, ಆದಿಕಾಲ, ಮಧ್ಯಮ ಕಾಲ ಮತ್ತು ಈಗ ಅಂತ್ಯಕಾಲದಲ್ಲಿಯೂ ಹೈಯೆಸ್ಟ್ ಆಗಿದ್ದೀರ, ಶ್ರೇಷ್ಠರಾಗಿದ್ದೀರ. ಅಷ್ಟು ನಶೆ ಇರುತ್ತದೆಯೇ? ಈ ಸ್ಮೃತಿಯನ್ನು ಪ್ರಕಟ ಮಾಡಿಕೊಳ್ಳಿ ಎಂದು ಬಾಪ್ದಾದ ಹೇಳುತ್ತಾರೆ. ಮನಸ್ಸಿನಲ್ಲಿ, ಬುದ್ಧಿಯಲ್ಲಿ ಈ ಪ್ರಾಪ್ತಿಯನ್ನು ಮೆಲುಕು ಹಾಕಿ. ಎಷ್ಟು ಸ್ಮೃತಿಯನ್ನು ಪ್ರತ್ಯಕ್ಷವಾಗಿಟ್ಟುಕೊಳ್ಳುತ್ತೀರೋ ಅಷ್ಟು ಸ್ಮೃತಿಯಿಂದ ಆತ್ಮೀಯ ನಶೆಯಾಗುತ್ತದೆ, ಖುಷಿಯಾಗುತ್ತದೆ, ಶಕ್ತಿಶಾಲಿಯಾಗತ್ತೀರ. ಅಷ್ಟು ಹೈಯೆಸ್ಟ್ ಆತ್ಮರಾಗಿದ್ದೀರ. ಈ ನಿಶ್ಚಯ ಪರಿಪಕ್ವವಾಗಿದೆಯೇ? ನಾವೇ ಹೈಯೆಸ್ಟ್ ಶ್ರೇಷ್ಠರಾಗಿದ್ದೆವು, ಆಗಿದ್ದೇವೆ ಮತ್ತು ಸದಾ ಆಗತ್ತಿರುತ್ತೇವೆ ಎಂದು ನಶೆ ಇದೆಯೇ? ಪರಿಪಕ್ವ ನಿಶ್ಚಯವಿದೆ ಎಂದರೆ ಕೈ ಎತ್ತಿ. ಟೀಚರ್ಸ್ ಸಹ ಎತ್ತಿದ್ದಾರೆ. ಮಾತೆಯರಂತೂ ಸದಾ ಖುಷಿಯ ಉಯ್ಯಾಲೆಯಲ್ಲಿ ತೂಗಾಡುತ್ತಾರೆ. ತೂಗುತ್ತೀರ ತಾನೆ? ಮಾತೆಯರಿಗೆ ಬಹಳ ನಶೆ ಇರುತ್ತದೆ. ಏನು ನಶೆ ಇರುತ್ತದೆ? ನಮಗಾಗಿ ತಂದೆ ಬಂದಿದ್ದಾರೆ. ನಶೆ ಇದೆಯಲ್ಲವೇ? ದ್ವಾಪರದಿಂದ ಎಲ್ಲರೂ ಕೆಳಗೆ ಬೀಳಿಸಿದರು. ಆದ್ದರಿಂದ ತಂದೆಗೆ ಮಾತೆಯರ ಮೇಲೆ ಬಹಳ ಪ್ರೀತಿ ಇದೆ ಮತ್ತು ಖಾಸಾಗಿ ಮಾತೆಯರಿಗಾಗಿ ತಂದೆ ಬಂದಿದ್ದಾರೆ. ಖುಷಿ ಪಡುತ್ತಿದ್ದಾರೆ. ಆದರೆ ಸದಾ ಖುಷಿಯಾಗಿರಿ. ಈಗ ಕೈ ಎತ್ತುತ್ತಿದ್ದೀರ ಮತ್ತು ಟ್ರೈನ್ನಲ್ಲಿ ಹೋದಾಗ ಸ್ವಲ್ಪ ಸ್ವಲ್ಪ ನಶೆ ಇಳಿದು ಹೋಗುವುದು ಆ ರೀತಿಯಲ್ಲ. ಸದಾ ಏಕರಸ ಅವಿನಾಶಿ ನಶೆ ಇರಲಿ. ಕೆಲವೊಮ್ಮೆಯ ನಶೆಯಲ್ಲ, ಸದಾ ಕಾಲದ ನಶೆ ಸದಾ ಕಾಲಕ್ಕಾಗಿಯೂ ಖುಷಿಯನ್ನು ಪ್ರದಾನ ಮಾಡುತ್ತದೆ. ತಾವು ಮಾತೆಯರ ಚೆಹರೆ ಸದಾ ಯಾವ ರೀತಿ ಇರಬೇಕೆಂದರೆ ದೂರದಿಂದ ಆತ್ಮೀಯ ಗುಲಾಬಿಯಾಗಿ ಕಾಣಿಸಲಿ. ಏಕೆಂದರೆ ಈ ವಿಶ್ವವಿದ್ಯಾಲಯದ ಯಾವ ವಿಚಾರ ಎಲ್ಲರಿಗೂ ಇಷ್ಟವಾಗುತ್ತದೆ, ವಿಶೇಷತೆ ಕಾಣಿಸುತ್ತದೆ, ಅದು ಇದೆ. ಮಾತೆಯರ ಆತ್ಮೀಯ ಗುಲಾಬಿ ಸಮಾನ ಸದಾ ಅರಳಿರುವ ಪುಷ್ಪವಾಗಿದ್ದಾರೆ ಮತ್ತು ಮಾತೆಯರೇ ಜವಾಬ್ದಾರಿ ತೆಗೆದುಕೊಂಡಿದ್ದಾರೆ. ಮಾತೆಯರು ಎಷ್ಟು ದೊಡ್ಡ ಕಾರ್ಯ ಮಾಡುತ್ತಿದ್ದಾರೆ. ಮಹಾಮಂಡಲೇಶ್ವರರೇ ಇರಲಿ, ಆದರೆ ಮಾತೆಯರು ನಿಮಿತ್ತರಾಗಿದ್ದಾರೆ ಮತ್ತು ಇಂತಹ ಶ್ರೇಷ್ಠ ಕಾರ್ಯವನ್ನು ಸಹಜವಾಗಿ ನಡೆಸುತ್ತಿದ್ದಾರೆ ಎಂದು ಅವರೂ ಸಹ ತಿಳಿದುಕೊಳ್ಳುತ್ತಾರೆ. ಮಾತೆಯರಿಗಾಗಿ ಗಾದೆ ಇದೆ, ಸತ್ಯವಲ್ಲ, ಆದರೆ ಗಾದೆ ಇದೆ. ಇಬ್ಬರು ಮಾತೆಯರೂ ಸಹ ಒಟ್ಟಿಗೆ ಯಾವುದಾದರೂ ಕಾರ್ಯವನ್ನು ಮಾಡುವುದು ಬಹಳ ಕಷ್ಟ ಎಂದು. ಆದರೆ ಇಲ್ಲಿ ಯಾರು ನಿಮಿತ್ತವಾಗಿದ್ದಾರೆ? ಮಾತೆಯರೇ ಆಗಿದ್ದಾರೆ ಅಲ್ಲವೇ? ಯಾವಾಗಲೇ ಮಿಲನ ಮಾಡಲು ಬಂದಾಗ ಏನನ್ನು ಕೇಳುತ್ತಾರೆ? ಮಾತೆಯರು ನಡೆಸುತ್ತಾರೆ. ಪರಸ್ಪರದಲ್ಲಿ ಜಗಳ ಆಗುವುದಿಲ್ಲವೇ? ಕಿಟ್ಪಿಟ್ ಮಾಡುವುದಿಲ್ಲವೇ? ಆದರೆ ಇವರು ಸಾಧಾರಣ ಮಾತೆಯರಲ್ಲ, ಇವರು ಪರಮಾತ್ಮನ ಮುಖಾಂತರ ಆಗಿರುವ ಆತ್ಮಗಳು ಮಾತೆಯರಾಗಿದ್ದಾರೆ ಎಂದು ಅವರಿಗೇನು ಗೊತ್ತು? ಪರಮಾತ್ಮ ವರದಾನ ಇವರನ್ನು ನಡೆಸುತ್ತಿದೆ. ಸಹೋದರರು ಅಂದರೆ ಪಾಂಡವರು ಮಾತೆಯರಿಗೆ ಗೌರವವಿದೆ, ನಮಗೆ ಏಕೆ ಇಲ್ಲ ಎಂದು ಪಾಂಡವರು ತಿಳಿದುಕೊಳ್ಳುವುದಿಲ್ಲ ತಾನೆ? ಪಂಚ ಪಾಂಡವರು ಎಂದು ನಿಮಗೂ ಸಹ ಗಾಯನವಿದೆ. ಶಕ್ತಿಯರ ಜೊತೆಯಲ್ಲಿ 7 ಶೀತಲಿಯರನ್ನು ತೋರಿಸಿದರೆ ಒಬ್ಬ ಪಾಂಡವರನ್ನು ಸಹ ತೋರಿಸುತ್ತಾರೆ. ಮತ್ತು ಪಾಂಡವರ ಹೊರತಾಗಿ ಮಾತೆಯರು ನಡೆಸಲು ಸಾಧ್ಯವಿಲ್ಲ. ಮಾತೆಯರ ಹೊರತಾಗಿ ಪಾಂಡವರು ನಡೆಸಲು ಸಾಧ್ಯವಿಲ್ಲ. ಎರಡೂ ಭುಜಗಳು ಬೇಕು. ಆದರೆ ಮಾತೆಯರನ್ನು ಬಹಳ ಬೀಳಿಸಿಬಿಟ್ಟಿದ್ದರಲ್ಲವೇ? ಆದ್ದರಿಂದ ತಂದೆ ಮಾತೆಯರನ್ನು ಜಗತ್ತು ಯಾವುದನ್ನು ಅಸಂಭವವೆಂದು ತಿಳಿಯುತ್ತದೆಯೋ ಅದನ್ನು ಸಂಭವ ಮಾಡಿ ತೋರಿಸುತ್ತಿದ್ದಾರೆ. ಮಾತೆಯರನ್ನು ನೋಡಿ ನೀವು ಖುಷಿಯಾಗಿದ್ದೀರಲ್ಲವೇ ಅಥವಾ ಇಲ್ಲವೋ? ಖುಷಿ ಇದೆ ತಾನೆ? ಒಂದು ವೇಳೆ ಮಾತೆಯರನ್ನು ತಂದೆ ನಿಮಿತ್ತ ಮಾಡಲಿಲ್ಲವೆಂದರೆ ಹೊಸ ಜ್ಞಾನ, ಹೊಸ ವ್ಯವಸ್ಥೆ ಆಗಿರುವ ಕಾರಣ ಪಾಂಡವರನ್ನು ನೋಡಿ ಬಹಳ ಗಲಾಟೆಗಳಾಗುತ್ತಿತ್ತು. ಮಾತೆಯರು ರಕ್ಷಾ ಕವಚವಾಗಿದ್ದಾರೆ, ಏಕೆಂದರೆ ಹೊಸ ಜ್ಞಾನವಾಗಿದೆ ಅಲ್ಲವೇ? ಹೊಸ ವಿಚಾರಗಳಾಗಿವೆ. ಆದರೆ ಸಹೋದರಿಯರ ಜೊತೆಯಲ್ಲಿ ಸಹೋದರರು ಸದಾ ಜೊತೆಯಲ್ಲಿದ್ದೇ ಇದ್ದಾರೆ. ಪಾಂಡವರು ತನ್ನ ಕಾರ್ಯದಲ್ಲಿ ಮುಂದಿದ್ದಾರೆ ಮತ್ತು ಸಹೋದರಿಯರು ತನ್ನ ಕಾರ್ಯದಲ್ಲಿ ಮುಂದಿದ್ದಾರೆ. ಇಬ್ಬರ ಸಲಹೆಯಿಂದ ಪ್ರತಿ ಕಾರ್ಯ ನಿರ್ವಿಘ್ನವಾಗಿ ನಡೆಯುತ್ತಿದೆ.
ಬಾಪ್ದಾದ ಪ್ರತಿನಿತ್ಯ ಮಕ್ಕಳ ಭಿನ್ನ ಭಿನ್ನ ಕಾರ್ಯವನ್ನು ನೋಡುತ್ತಿರುತ್ತಾರೆ. ಹೊಸ ಹೊಸ ಯೋಜನೆಗಳು ಆಗುತ್ತಲೇ ಇರುತ್ತವೆ. ಸಮಯವಂತೂ ಎಲ್ಲರಿಗೂ ನೆನಪಿದೆ. ನೆನಪಿದೆಯೇ? 99ರ ಚಕ್ರವು ಪೂರ್ಣವಾಯಿತಲ್ಲವೇ? ಏನು ಯೋಚಿಸುತ್ತಿದ್ದೀರಿ? 99 ಬಂದು ಬಿಟ್ಟಿತು, 99 ಬಂದು ಬಿಟ್ಟಿತು. ಆದರೆ ತಮ್ಮೆಲ್ಲರಿಗಾಗಿ ಸೇವೆ ಮಾಡುವ ವರ್ಷ, ನಿರ್ವಿಘ್ನರಾಗಿರುವ ವರ್ಷ ಸಿಕ್ಕಿದೆ. ನೋಡಿ, 99ರಲ್ಲಿಯೇ ಮೌನ ಬಟ್ಟಿಗಳನ್ನು ಮಾಡುತ್ತಿದ್ದೀರಾ ಅಲ್ಲವೇ? ಜಗತ್ತು ಗಾಬರಿಗೊಳ್ಳುತ್ತದೆ ಮತ್ತು ತಾವು ಅವರು ಎಷ್ಟು ಗಾಬರಿಯಾಗುತ್ತಾರೋ ಅಷ್ಟೇ ನೀವೆಲ್ಲರೂ ನೆನಪಿನ ಆಳತೆಯಲ್ಲಿ ಹೋಗುತ್ತಿದ್ದೀರ. ಮನಸ್ಸಿನ ಮೌನ ಇದ್ದೇ ಇದೆ. ಜ್ಞಾನ ಸಾಗರನ ಆಳದಲ್ಲಿ ಹೋಗುವುದು ಮತ್ತು ಹೊಸ ಹೊಸ ಅನುಭವಗಳ ರತ್ನ ತರುವುದು. ಬಾಪ್ತಾದರವರು ಮೊದಲು ಸಹ ಏನು ಸೂಚನೆ ಕೊಟ್ಟಿದ್ದಾರೆ, ಎಲ್ಲದಕ್ಕಿಂತ ದೊಡ್ಡ ಖಜಾನೆ ವರ್ತಮಾನ ಮತ್ತು ಭವಿಷ್ಯವನ್ನು ಶ್ರೇಷ್ಠ ಮಾಡುವಂಥದ್ದು ಶ್ರೇಷ್ಠ ಸಂಕಲ್ಪದ ಖಜಾನೆಯಾಗಿದೆ. ಸಂಕಲ್ಪ ಶಕ್ತಿ ಬಹಳ ದೊಡ್ಡ ಶಕ್ತಿಯಾಗಿದೆ. ಅದು ತಾವು ಮಕ್ಕಳ ಬಳಿ ಇದೆ. ಶ್ರೇಷ್ಠ ಸಂಕಲ್ಪದ ಶಕ್ತಿ. ಸಂಕಲ್ಪವಂತೂ ಎಲ್ಲರ ಬಳಿ ಇದೆ. ಆದರೆ ಶ್ರೇಷ್ಠ ಶಕ್ತಿ, ಶುಭ ಭಾವನೆ, ಶುಭ ಕಾಮನೆಯ ಸಂಕಲ್ಪ ಶಕ್ತಿ, ಮನಸ್ಸು ಬುದ್ಧಿ ಏಕಾಗ್ರ ಮಾಡುವ ಶಕ್ತಿ ನಿಮ್ಮ ಬಳಿಯೇ ಇದೆ. ಮತ್ತು ಎಷ್ಟು ಮುಂದುವರಿಯುತ್ತಾ ಹೋಗುತ್ತೀರೋ, ಈ ಸಂಕಲ್ಪ ಶಕ್ತಿಯನ್ನು ಜಮಾ ಮಾಡಿಕೊಳ್ಳುತ್ತಾ ಹೋಗುತ್ತೀರೋ, ವ್ಯರ್ಥವಾಗಿ ಕಳೆಯುವುದಿಲ್ಲವೋ. ವ್ಯರ್ಥ ಕಳೆಯುವುದರ ಮುಖ್ಯ ಕಾರಣ ವ್ಯರ್ಥ ಸಂಕಲ್ಪವಾಗಿದೆ. ವ್ಯರ್ಥ ಸಂಕಲ್ಪ. ಮೆಜಾರಿಟಿ ಮಕ್ಕಳು ಇಡೀ ದಿನದಲ್ಲಿ ಈಗಲೂ ವ್ಯರ್ಥದಲ್ಲಿಯೇ ಇದ್ದಾರೆ ಎಂಬುದನ್ನು ಬಾಪ್ದಾದ ನೋಡಿದರು. ಹೇಗೆ ಸ್ಥೂಲ ಧನವನ್ನು ಉಳಿತಾಯದಿಂದ ಉಪಯೋಗ ಮಾಡುವವರು ಸದಾ ಸಂಪನ್ನವಾಗಿಯೇ ಇರುತ್ತಾರೆ, ಹಾಗೆಯೇ ವ್ಯರ್ಥ ಕಳೆಯುವವರು ಎಲ್ಲಾದರೊಂದು ಕಡೆ ಮೋಸ ಹೋಗುತ್ತಾರೆ. ಅಂತಹ ಶ್ರೇಷ್ಠ ಶುದ್ಧ ಸಂಕಲ್ಪದಲ್ಲಿ ಎಷ್ಟು ತಾಕತ್ತಿದೆ ಎಂದರೆ ನಿಮ್ಮ ಕ್ಯಾಚಿಂಗ್ ಪವರ್, ವೈಬ್ರೇಷನ್ ಕ್ಯಾಚ್ ಮಾಡಿಕೊಳ್ಳುವ ಪವರ್ ಬಹಳ ವೃದ್ಧಿಯಾಗಲು ಸಾಧ್ಯ. ಈ ವೈರ್ಲೆಸ್, ಈ ಟೆಲಿಫೋನ್ ಹೇಗೆ ಈ ವಿಜ್ಞಾನದ ಸಾಧನ ಕಾರ್ಯ ಮಾಡುತ್ತದೆಯೋ ಹಾಗೆಯೇ ಈ ಶುದ್ಧ ಸಂಕಲ್ಪದ ಖಜಾನೆ ಹಾಗೆಯೇ ಕಾರ್ಯ ಮಾಡುತ್ತದೆ. ಲಂಡನ್ನಲ್ಲಿ ಕುಳಿತಿದ್ದರೂ ಸಹ ಯಾವುದೇ ಆತ್ಮದ ವೈಬ್ರೇಷನ್ ನಿಮಗೆ ಎಷ್ಟು ಸ್ಪಷ್ಟವಾಗಿ ಕ್ಯಾಚ್ ಆಗುತ್ತದೆ ಎಂದರೆ ಈ ವೈರ್ಲೆಸ್ ಅಥವಾ ಟೆಲಿಫೋನ್, ಟಿವಿ, ಈ ಏನೆಲ್ಲ ಸಾಧನಗಳಿವೆ, ಎಷ್ಟು ಸಾಧನಗಳು ಬಂದಿವೆ.
ಇದಕ್ಕಿಂತಲೂ ಸ್ಪಷ್ಟವಾಗಿ ನಿಮ್ಮ ಕ್ಯಾಚಿಂಗ್ ಪವರ್ ಏಕಾಗ್ರತೆಯ ಶಕ್ತಿಯಿಂದ ಹೆಚ್ಚುತ್ತದೆ. ಈ ಆಧಾರವಂತೂ ಸಮಾಪ್ತಿಯಾಗಲೇಬೇಕು. ಈ ಎಲ್ಲ ಸಾಧನ ಯಾವ ಆಧಾರದ ಮೇಲಿದೆ? ಲೈಟ್ನ ಆಧಾರದ ಮೇಲೆ. ಏನೆಲ್ಲ ಸುಖದ ಸಾಧನವಿದೆಯೋ ಮೆಜಾರಿಟಿ ಲೈಟ್ನ ಆಧಾರದ ಮೇಲಿದೆ. ಅಂದ ಮೇಲೆ ನಿಮ್ಮ ಆಧ್ಯಾತ್ಮಿಕ ಲೈಟ್, ಆತ್ಮ ಲೈಟ್ ಈ ಕಾರ್ಯವನ್ನು ಮಾಡಲು ಸಾಧ್ಯವಿಲ್ಲವೇ? ಏನು ಬೇಕೋ ವೈಬ್ರೇಷನ್ ಸಮೀಪದ ದೂರದ ತರಂಗಗಳನ್ನು ಕ್ಯಾಚ್ ಮಾಡಿಕೊಳ್ಳಬಹುದು. ಈಗ ಏನಿದೆ? ಏಕಾಗ್ರತೆಯ ಶಕ್ತಿ, ಮನಸ್ಸು ಬುದ್ಧಿ ಎರಡನ್ನೂ ಸಹ ಏಕಾಗ್ರವಾಗಿರಲಿ, ಆಗ ಕ್ಯಾಚಿಂಗ್ ಪವರ್ ಇರುತ್ತದೆ. ಬಹಳ ಅನುಭವ ಮಾಡುತ್ತೀರ. ಸಂಕಲ್ಪ ಮಾಡಿದಿರಿ, ನಿಸ್ವಾರ್ಥ ಸ್ವಚ್ಛ ಸ್ಪಷ್ಟವಾದುದು ಬಹಳ ಬೇಗ ಅನುಭವ ಮಾಡಿಸುತ್ತದೆ. ಸೈಲೆನ್ಸ್ನ ಶಕ್ತಿಯ ಮುಂದೆ ಈ ಸೈನ್ಸ್ ಬಾಗುತ್ತದೆ. ಈಗಲೂ ಸಹ ಸೈನ್ಸ್ನಲ್ಲಿಯೂ ಏನೋ ಮಿಸ್ಸಿಂಗ್ ಇದೆ, ಅದನ್ನು ತುಂಬಿಸಬೇಕು ಎಂದು ತಿಳಿದುಕೊಳ್ಳುತ್ತಾರೆ. ಆದ್ದರಿಂದ ಬಾಪ್ದಾದ ಅಂತಿಮ ಸ್ಟೇಜ್, ಅಂತಿಮ ಸೇವೆಯ ಬಗ್ಗೆ ಮತ್ತೆ ಅಂಡರ್ಲೈನ್ ಮಾಡಿಸುತ್ತಿದ್ದಾರೆ. ಈ ಸಂಕಲ್ಪ ಶಕ್ತಿ ಬಹಳ ವೇಗವಾಗಿ ಸೇವೆ ಮಾಡಿಸುತ್ತದೆ. ಆದ್ದರಿಂದ ಸಂಕಲ್ಪ ಶಕ್ತಿಯ ಮೇಲೆ ಇನ್ನೂ ಗಮನ ನೀಡಿ, ಉಳಿತಾಯ ಮಾಡಿ, ಜಮಾ ಮಾಡಿ, ಬಹಳ ಪ್ರಯೋಜನಕ್ಕೆ ಬರುತ್ತದೆ. ಈ ಸಂಕಲ್ಪದ ಶಕ್ತಿಯಿಂದ ಪ್ರಯೋಗಿಯಾಗತ್ತೀರ. ವಿಜ್ಞಾನದ ಮಹತ್ವವೇಕೆ ಇದೆ? ಪ್ರಯೋಗದಲ್ಲಿ ಬರುತ್ತದೆ. ಆದ್ದರಿಂದ ವಿಜ್ಞಾನ ಒಳ್ಳೆಯ ಕೆಲಸ ಮಾಡುತ್ತದೆ ಎಂದು ತಿಳಿದುಕೊಳ್ಳುತ್ತಾರೆ. ಅಂದ ಮೇಲೆ ವಿಜ್ಞಾನದ ಶಕ್ತಿಯ ಪ್ರಯೋಗ ಮಾಡುವುದಕ್ಕಾಗಿ ಏಕಾಗ್ರತೆಯ ಶಕ್ತಿ ಬೇಕು. ಮತ್ತು ಏಕಾಗ್ರತೆಯ ಮೂಲ ಆಧಾರ ಮನಸ್ಸಿನ ನಿಯಂತ್ರಣ ಶಕ್ತಿಯಾಗಿದೆ. ಅದರಿಂದ ಮನೋಬಲ ವೃದ್ಧಿಯಾಗುತ್ತದೆ. ಮನೋಬಲದ ಮಹಿಮೆ ಬಹಳವಿದೆ. ಈ ರಿದ್ಧಿ ಸಿದ್ಧಿಯವರೂ ಸಹ ಮನೋಬಲದ ಮುಖಾಂತರ ಅಲ್ಪಕಾಲದ ಚಮತ್ಕಾರವನ್ನು ತೋರಿಸುತ್ತಾರೆ. ತಾವಂತೂ ವಿಧಿಪೂರ್ವಕ ರಿದ್ಧಿ ಸಿದ್ಧಿಯಲ್ಲ, ವಿಧಿಪೂರ್ವಕ ಕಲ್ಯಾಣದ ಚಮತ್ಕಾರವನ್ನು ತೋರಿಸುತ್ತೀರ. ಅದು ವರದಾನವಾಗುತ್ತದೆ. ಆತ್ಮಗಳಿಗಾಗಿ ಈ ಸಂಕಲ್ಪ ಶಕ್ತಿಯ ಪ್ರಯೋಗ ವರದಾನವೆಂದು ಸಿದ್ಧವಾಗುತ್ತದೆ. ಅಂದ ಮೇಲೆ ಮನಸ್ಸನ್ನು ನಿಯಂತ್ರಣ ಮಾಡುವ ನಿಯಂತ್ರಣ ಶಕ್ತಿ ಇದೆಯೇ ಎಂಬುದನ್ನು ಪರಿಶೀಲನೆ ಮಾಡಿಕೊಳ್ಳಿ. ಕ್ಷಣದಲ್ಲಿ ಹೇಗೆ ವಿಜ್ಞಾನದ ಶಕ್ತಿ ಸ್ವಿಚ್ನ ಆಧಾರದಿಂದ ಸ್ವಿಚ್ ಆನ್ ಮಾಡಿ, ಸ್ವಿಚ್ ಆಫ್ ಮಾಡಿ, ಆ ರೀತಿ ಕ್ಷಣದಲ್ಲಿ ಮನಸ್ಸನ್ನು ಎಲ್ಲಿ ಬೇಕೋ, ಹೇಗೆ ಬೇಕೋ, ಎಷ್ಟು ಸಮಯ ಬೇಕೋ ಅಷ್ಟು ನಿಯಂತ್ರಣ ಮಾಡಬಹುದೇ?
ಬಹಳ ಒಳ್ಳೊಳ್ಳೆಯ ಸ್ವಯಂ ಪ್ರತಿಯಾಗಿಯೂ ಮತ್ತು ಸೇವೆ ಪ್ರತಿಯಾಗಿಯೂ ಸಿದ್ಧಿ ರೂಪವನ್ನು ತೋರಿಸಿಕೊಡುತ್ತದೆ. ಆದರೆ ಸಂಕಲ್ಪ ಶಕ್ತಿಯ ಜಮಾದ ಖಾತೆ ಈಗ ಸಾಧಾರಣ ಗಮನದಲ್ಲಿದೆ ಎಂಬುದನ್ನು ಬಾಪ್ದಾದ ನೋಡುತ್ತಾರೆ. ಎಷ್ಟು ಇರಬೇಕೋ ಅಷ್ಟು ಇಲ್ಲ. ಸಂಕಲ್ಪದ ಆಧಾರದ ಮೇಲೆ ಮಾತು ಮತ್ತು ಕರ್ಮ ಆಟೋಮ್ಯಾಟಿಕ್ ನಡೆಯುತ್ತದೆ. ಇಂದು ಮಾತನ್ನು ನಿಯಂತ್ರಣ ಮಾಡಿ, ಇಂದು ದೃಷ್ಟಿಯನ್ನು ಗಮನದಲ್ಲಿ ತಂದುಕೊಳ್ಳಿ, ಶ್ರಮ ಪಡಿ, ಇಂದು ವೃತ್ತಿಯನ್ನು ಗಮನದಿಂದ ಪರಿಶೀಲನೆ ಮಾಡಿ. ಆ ರೀತಿ ಬೇರೆ ಬೇರೆ ಶ್ರಮ ಪಡುವ ಅವಶ್ಯಕತೆಯೇ ಇರುವುದಿಲ್ಲ. ಒಂದು ವೇಳೆ ಸಂಕಲ್ಪ ಶಕ್ತಿ ಶಕ್ತಿಶಾಲಿಯಾಗಿದೆ ಎಂದರೆ ಇದೆಲ್ಲವೂ ಸ್ವತಃವೇ ನಿಯಂತ್ರಣದಲ್ಲಿ ಬರುತ್ತವೆ. ಶ್ರಮದಿಂದ ರಕ್ಷಿತರಾಗತ್ತೀರ. ಅಂದ ಮೇಲೆ ಸಂಕಲ್ಪ ಶಕ್ತಿಯ ಮಹತ್ವವನ್ನು ತಿಳಿಯಿರಿ. ಈ ಬಟ್ಟಿಗಳನ್ನು ವಿಶೇಷವಾಗಿ ಅಭ್ಯಾಸವಾಗಲಿ ಎಂದು ಮಾಡಿಸಲಾಗುತ್ತದೆ. ಎಲ್ಲಿಯ ಅಭ್ಯಾಸ ಭವಿಷ್ಯದಲ್ಲಿಯೂ ಗಮನ ಕೊಡುತ್ತಿರುತ್ತೀರ, ಆಗ ಅವಿನಾಶಿಯಾಗುತ್ತದೆ. ಅರ್ಥವಾಯಿತೆ ಏನು ಮಹತ್ವಕ್ಕೆ ಇದೆ ಎಂದು? ನಿಮ್ಮ ಬಳಿ ದೊಡ್ಡ ಶ್ರೇಷ್ಠಾತಿ ಶ್ರೇಷ್ಠ ಖಜಾನೆಯನ್ನು ತಂದೆ ಕೊಟ್ಟಿದ್ದಾರೆ. ಈ ಶ್ರೇಷ್ಠ ಸಂಕಲ್ಪ, ಶುಭ ಭಾವನೆ, ಶುಭ ಕಾಮನೆಯ ಸಂಕಲ್ಪದ ಖಜಾನೆ ಇದೆಯೇ? ಎಲ್ಲರಿಗೂ ತಂದೆ ಕೊಟ್ಟಿದ್ದಾರೆ. ಆದರೆ ನಂಬರ್ವಾರಾಗಿ ಜಮಾ ಮಾಡಿಕೊಳ್ಳುತ್ತೀರ ಮತ್ತು ಪ್ರಯೋಗದಲ್ಲಿ ತರುವ ಶಕ್ತಿಯು ನಂಬರ್ವಾರಿದೆ. ಈಗಲೂ ಸಹ ಶುಭ ಭಾವನೆ ಅಥವಾ ಶುಭ ಕಾಮನೆಯ ಪ್ರಯೋಗ ಮಾಡಿದ್ದೀರ. ವಿಧಿಪೂರ್ವಕವಾಗಿ ಮಾಡುವುದರಿಂದ ಸಿದ್ಧಿಯ ಅನುಭವ ಆಗುತ್ತದೆಯೇ? ಈಗ ಸ್ವಲ್ಪ ಸ್ವಲ್ಪ ಆಗುತ್ತದೆ. ಕಡೆಯಲ್ಲಿ ನಿಮ್ಮ ಸಂಕಲ್ಪದ ಶಕ್ತಿ ಎಷ್ಟು ಮಹಾನ್ ಆಗುತ್ತದೆ ಎಂದರೆ ಸೇವೆಯಲ್ಲಿ ಮುಖದಿಂದ ಸಂದೇಶ ಕೊಡುವುದರಲ್ಲಿ ಸಮಯವನ್ನು ತೊಡಗಿಸುತ್ತೀರ, ಸಂಪತ್ತನ್ನು ತೊಡಗಿಸುತ್ತೀರ, ಏರುಪೇರಿನಲ್ಲೂ ಬರುತ್ತೀರ, ಸುಸ್ತು ಆಗತ್ತೀರ. ಆದರೆ ಶ್ರೇಷ್ಠ ಸಂಕಲ್ಪದ ಸೇವೆಯಲ್ಲಿ ಇದೆಲ್ಲವೂ ಉಳಿತಾಯವಾಗುತ್ತದೆ. ವೃದ್ಧಿ ಮಾಡಿಕೊಳ್ಳಿ. ಈ ಸಂಕಲ್ಪ ಶಕ್ತಿಯನ್ನು ವೃದ್ಧಿ ಮಾಡಿಕೊಳ್ಳುವುದರಿಂದ ಪ್ರತ್ಯಕ್ಷತೆಯು ಬೇಗ ಆಗುತ್ತದೆ. ಈಗ 62-63 ವರ್ಷವಾಗಿದೆ. ಇಷ್ಟು ಸಮಯದಲ್ಲಿ ಎಷ್ಟು ಆತ್ಮಗಳನ್ನು ಮಾಡಿದ್ದೀರ? 9 ಲಕ್ಷವೂ ಪೂರ್ಣವಾಗಿಲ್ಲ. ಮತ್ತು ಇಡೀ ವಿಶ್ವಕ್ಕೆ ಸಂದೇಶ ತಲುಪಿಸಬೇಕು ಎಂದರೆ ಎಷ್ಟು ಕೋಟಿ ಆತ್ಮಗಳಿದ್ದಾರೆ? ಇದುವರೆಗೂ ಸಹ ಭಗವಂತ ಇವರುಗಳ ಶಿಕ್ಷಕನಾಗಿದ್ದಾರೆ, ಭಗವಂತ ಇವರುಗಳನ್ನು ನಡೆಸುತ್ತಿದ್ದಾರೆ, ಮಾಡಿಸುವಂತಹ ಪರಮಾತ್ಮ ಮಾಡಿಸುತ್ತಿದ್ದಾರೆ ಎಂಬುದು ಸ್ಪಷ್ಟವಾಗಿಲ್ಲ.
ಒಳ್ಳೆಯ ಕಾರ್ಯವಾಗಿದೆ ಮತ್ತು ಶ್ರೇಷ್ಠ ಕಾರ್ಯ ಮಾಡುತ್ತಿದ್ದಾರೆ ಎಂಬ ಶಬ್ದವಂತೂ ಇದೆ. ಆದರೆ ಮಾಡಿಸುವವರು ಈಗಲೂ ಸಹ ಗುಪ್ತವಾಗಿದ್ದಾರೆ. ಅಂದ ಮೇಲೆ ಈ ಸಂಕಲ್ಪ ಶಕ್ತಿಯಿಂದ ಪ್ರತಿಯೊಬ್ಬರ ಬುದ್ಧಿಯನ್ನು ಪರಿವರ್ತಿತ ಮಾಡಬಹುದು. ಅಹೋ ಪ್ರಭು ಎಂದಾದರೂ ಪ್ರತ್ಯಕ್ಷವಾಗಲಿ, ತಂದೆಯ ರೂಪದಲ್ಲಾದರೂ ಪ್ರತ್ಯಕ್ಷವಾಗಲಿ. ಅಂದ ಮೇಲೆ ಬಾಪ್ದಾದ ಈಗಲೂ ಸಹ ಮತ್ತೆ ಗಮನ ತರಿಸುತ್ತಿದ್ದಾರೆ. ಸಂಕಲ್ಪ ಶಕ್ತಿಯನ್ನು ವೃದ್ಧಿ ಮಾಡಿಕೊಳ್ಳಿ ಮತ್ತು ಪ್ರಯೋಗದಲ್ಲಿ ತರುತ್ತೀರಿ. ತಿಳಿಯಿತೆ? ಬಾಪ್ದಾದ ಅವರು ಏನು ಅಭ್ಯಾಸವನ್ನು ತಿಳಿಸಿದರು, ಮನಸ್ಸು ಕ್ಷಣದಲ್ಲಿ ಏಕಾಗ್ರವಾಗಬೇಕು. ಏಕೆಂದರೆ ಸಮಸ್ಯೆ ಇದ್ದಕ್ಕಿದ್ದಂತೆ ಬರುತ್ತದೆ ಮತ್ತು ಅದೇ ಸಮಯದಲ್ಲಿ ಒಂದು ವೇಳೆ ಮನೋಬಲವಿದೆ ಎಂದರೆ ಸಮಸ್ಯೆ ಸಮಾಪ್ತಿಯಾಗುತ್ತದೆ. ಆದರೆ ಸಮಸ್ಯೆ ಒಂದು ವಿದ್ಯೆಯನ್ನು ಓದಿಸುವಂಥದ್ದಾಗುತ್ತದೆ. ಆದ್ದರಿಂದ ಎಲ್ಲರೂ ಮನಸ್ಸು ಬುದ್ಧಿಯನ್ನು ಈಗೀಗ ಏಕಾಗ್ರ ಮಾಡಿ ಆಗುತ್ತದೆಯೇ ಎಂದು ನೋಡಿ. ಆ ರೀತಿ ಇಡೀ ದಿನದಲ್ಲಿ ಅಭ್ಯಾಸ ಮಾಡುತ್ತೀರಿ. ಡ್ರಿಲ್ ಒಳ್ಳೆಯದು. ನಾಲ್ಕು ದಿಕ್ಕಿನ ಶ್ರೇಷ್ಠ ಆತ್ಮಗಳಿಗೆ, ಆದಿ ಮಧ್ಯ ಮತ್ತು ಅಂತ್ಯದಲ್ಲಿ ಶ್ರೇಷ್ಠ ಪಾತ್ರ ಮಾಡುವಂತಹ ಆತ್ಮಗಳಿಗೆ, ಸದಾ ತನ್ನ ಶ್ರೇಷ್ಠ ಸಂಕಲ್ಪದ ವಿಧಿಯನ್ನು ಅನುಭವ ಮಾಡುವಂತಹ, ಸದಾ ಸಹಜ ಯೋಗಿಯ ಜೊತೆ ಜೊತೆಗೆ ಪ್ರಯೋಗಿಯಾಗುವಂತಹ, ಸದಾ ಸಂಕಲ್ಪದ ಶಕ್ತಿಯ ಮುಖಾಂತರ ಸರ್ವ ಶಕ್ತಿಗಳನ್ನು ವೃದ್ಧಿ ಮಾಡಿಕೊಳ್ಳುವಂತಹ, ಮನಸ್ಸು ಮತ್ತು ಬುದ್ಧಿಯ ಮೇಲೆ ನಿಯಂತ್ರಣ ಇಟ್ಟುಕೊಳ್ಳುವಂತಹ ಸದಾ ಪ್ರಯೋಗಿ ಮಕ್ಕಳಿಗೆ ಬಾಪ್ದಾದರವರ ಸವಿನೆನಪು ಮತ್ತು ನಮಸ್ಕಾರ. ದೇಶ ವಿದೇಶದ ಮಕ್ಕಳನ್ನು ಸಹ ಬಾಪ್ದಾದ ನೋಡುತ್ತಿದ್ದಾರೆ. ಸಂಕಲ್ಪದ ಮುಖಾಂತರ ಏನು ಸವಿನೆನಪು ಅಥವಾ ವಾರ್ತಾಲಾಪ ಮಾಡುತ್ತೀರೋ ಅದು ಬಾಪ್ದಾದರವರ ಬಳಿಗೆ ತಲುಪುತ್ತದೆ. ಈಗಲೂ ಸಹ ಏನು ವಿಜ್ಞಾನದ ಬಲದ ಮುಖಾಂತರ ಕೇಳುತ್ತಿದ್ದೀರ, ಆ ಎಲ್ಲ ಮಕ್ಕಳಿಗೂ ಪ್ರತಿ ದೇಶದ ಒಂದೊಂದು ಮಗುವಿಗೂ ಸವಿನೆನಪು. ಜನಕ್ ಮಗುವಿಗೂ ಸಹ ವಿಶೇಷವಾಗಿ ಬಾಪ್ದಾದ ಸವಿನೆನಪುಗಳನ್ನು ಕೊಡುತ್ತಿದ್ದಾರೆ. ಏಕೆಂದರೆ ಮನಸ್ಸಿನಿಂದ ಇಲ್ಲಿದ್ದಾರೆ, ತನುವಿನಿಂದ ಅಲ್ಲಿದ್ದಾರೆ. ಅಂದ ಮೇಲೆ ಎಲ್ಲರಿಗೂ ಒಬ್ಬೊಬ್ಬರಿಗೂ ವಿಶೇಷ ಸವಿನೆನಪು. ಒಳ್ಳೆಯದು. ಯೋಗ ಬಟ್ಟಿಯ ಕಾರ್ಯಕ್ರಮ ಬಹಳ ಚೆನ್ನಾಗಿ ನಡೆಯುತ್ತಿದೆ.
ದಾದಿಯರೊಡನೆ ಸದಾ ತನ್ನನ್ನು ಬಾಪ್ದಾದರವರ ನಯನಗಳ ಕಣ್ಮಣಿ ಎಂದು ತಿಳಿದಿದ್ದೀರಾ ಅಲ್ಲವೇ? ನಯನಗಳಲ್ಲಿ ಸದಾ ಸಮಾವೇಶವಾಗಿರುವ, ನಯನಗಳಲ್ಲಿ ಸಮಾವೇಶ ಆಗುವುದರಿಂದ ಸದಾ ದೃಷ್ಟಿಯಲ್ಲಿ ಸಮಾವೇಶವಾಗಿಯೇ ಇರುತ್ತೀರ. ಇದು ಸಹ ತಂದೆ ಮತ್ತು ಮಕ್ಕಳ ಸಂಗಮಯುಗದ ಆಟವಾಗಿದೆ. ಮಿಲನ ಮಾಡುವುದು, ಕೇಳುವುದು, ತಿನ್ನುವುದು, ಕುಡಿಯುವುದು ಇದು ಸಂಗಮದ ಆಟವಾಗಿದೆ. ಹಾಗೆಯೇ ಸುಹೇಜ್ ಆಚರಿಸುತ್ತಾ ಆಚರಿಸುತ್ತಾ ತನ್ನ ಮನೆಗೆ ಹೊರಟು ಹೋಗುತ್ತೀರ. ನಂತರ ರಾಜ್ಯದಲ್ಲಿ ಬರುತ್ತೀರ. ಬ್ರಹ್ಮ ತಂದೆಯ ಜೊತೆಯಲ್ಲಿ ರಾಜ್ಯವಾಳಿ. ಒಳ್ಳೆಯದು. ಜಗತ್ತಿನವರು ಯೋಚಿಸುತ್ತಿರುತ್ತಾರೆ ಮತ್ತು ತಾವು ಸದಾ ಆಚರಿಸುತ್ತಿರುತ್ತೀರ. ಯಾವ ಯೋಚನೆ ಇಲ್ಲ. ಏನಾಗುತ್ತದೆ, ಹೇಗೆ ಆಗುತ್ತದೆ ಎಂಬ ಯಾವುದೇ ಪ್ರಕಾರದ ಯೋಚನೆ ಇಲ್ಲ. ಒಳ್ಳೆಯದು. ವರದಾನ. ಈ ಅಂತಿಮ ಜನ್ಮದಲ್ಲಿ ಸಿಕ್ಕಿರುವ ಸರ್ವ ಶಕ್ತಿಗಳನ್ನು ಉಪಯೋಗ ಮಾಡುವಂತಹ ವೆಲ್ ಪವರ್ ಸಂಪನ್ನ ಭವ. ಈ ಅಂತಿಮ ಜನ್ಮದಲ್ಲಿ ಸಿಕ್ಕಿರುವ ಸರ್ವ ಶಕ್ತಿಗಳನ್ನು ಉಪಯೋಗ ಮಾಡುವಂತಹ ವೆಲ್ ಪವರ್ ಸಂಪನ್ನ ಭವ. ಈ ಸ್ವೀಟ್ ಡ್ರಾಮಾ ಬಹಳ ಒಳ್ಳೆಯದಾಗಿ ಮಾಡಲ್ಪಟ್ಟಿದೆ. ಇದನ್ನು ಯಾರೂ ಬದಲಾಯಿಸಲು ಸಾಧ್ಯವಿಲ್ಲ. ಆದರೆ ಡ್ರಾಮಾದಲ್ಲಿ ಶ್ರೇಷ್ಠ ಬ್ರಾಹ್ಮಣ ಜನ್ಮಕ್ಕೆ ಬಹಳವೇ ಶಕ್ತಿಗಳು ಸಿಕ್ಕಿವೆ. ತಂದೆ ವೆಲ್ ಮಾಡಿದ್ದಾರೆ, ಆದ್ದರಿಂದ ವೆಲ್ ಪವರ್ ಇದೆ. ಈ ಪವರನ್ನು ಉಪಯೋಗ ಮಾಡಿಕೊಳ್ಳಿ. ಯಾವಾಗ ಬೇಕೋ ಈ ಶರೀರದ ಬಂಧನದಿಂದ ಭಿನ್ನ ಕರ್ಮಾತೀತ ಸ್ಥಿತಿಯಲ್ಲಿ ಸ್ಥಿತರಾಗಿ. ಭಿನ್ನವಾಗಿದ್ದೇನೆ, ಮಾಲೀಕನಾಗಿದ್ದೇನೆ, ತಂದೆಯ ಮುಖಾಂತರ ನಿಮಿತ್ತ ಆತ್ಮನಾಗಿದ್ದೇನೆ ಎಂಬ ಸ್ಮೃತಿಯಿಂದ ಮನಸ್ಸು ಬುದ್ಧಿಯನ್ನು ಏಕಾಗ್ರ ಮಾಡಿಕೊಳ್ಳಿ. ಆಗ ವೆಲ್ ಪವರ್ ಸಂಪನ್ನ ಎನ್ನುತ್ತಾರೆ. ಸ್ಲೋಗನ್: ಹೃದಯದಿಂದ ಸೇವೆ ಮಾಡಿ, ಆಗ ಆಶೀರ್ವಾದಗಳ ಬಾಗಿಲು ತೆರೆಯುತ್ತದೆ. ಹೃದಯದಿಂದ ಸೇವೆ ಮಾಡಿ, ಆಗ ಆಶೀರ್ವಾದಗಳ ಬಾಗಿಲು ತೆರೆಯುತ್ತದೆ. ಸೂಚನೆ: ಇಂದು ತಿಂಗಳ ಮೂರನೇ ರವಿವಾರ ಅಂತಾರಾಷ್ಟ್ರೀಯ ಯೋಗ ದಿವಸವಾಗಿದೆ. ಎಲ್ಲ ಬ್ರಹ್ಮ ವತ್ಸರು ಸಂಘಟಿತ ರೂಪದಲ್ಲಿ ಸಂಜೆ 6:30ರಿಂದ 7:30ರವರೆಗೆ ವಿಶೇಷವಾಗಿ ತನ್ನ ಪೂರ್ವಜ ಸ್ವರೂಪದಲ್ಲಿ ಸ್ಥಿತರಾಗಿ ಪೂರ್ಣ ವೃಕ್ಷಕ್ಕೆ ಶಕ್ತಿಗಳ ದಾನ ಮಾಡಿ. ಪ್ರತಿಯೊಂದು ಆತ್ಮವನ್ನು ತನ್ನ ಸನ್ಮುಖದಲ್ಲಿ ಪ್ರಕಟ ಮಾಡಿಕೊಳ್ಳುತ್ತ ಸ್ನೇಹ ತುಂಬಿದ ದೃಷ್ಟಿ ನೀಡಿ ತನ್ನತನದ ಅನುಭೂತಿ ಮಾಡಿಸಿ.
ಓಂ ಶಾಂತಿ.